ಸ್ನೇಹಿತರೆ, ಈಗ ನೀವು ಮನೇಲಿ ದೋಸೆ ಮಾಡ್ತೀರಾ, ಆದರೆ ಹೋಟೆಲ್ಗೂ ಮನೆಗೂ ತುಂಬ ವ್ಯತ್ಯಾಸ ಇದೆ. ಈಗ ಹೋಟೆಲ್ ಶೈಲಿಯ ದೋಸೆ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನು ಅಂದರೆ ಅಕ್ಕಿ. ಇಲ್ಲಿ ನಾನು ನಾನು ಕೆಂಪಕ್ಕಿ ತಗೊಂಡಿದ್ದೀನಿ. ಕೆಂಪಕ್ಕಿನ ಎರಡು ಗ್ಲಾಸ್ ಕೆಂಪಕ್ಕಿ ಹಾಕ್ತೀನಿ. ಅದಾದ ನಂತರ ದೋಸೆ ಅಕ್ಕಿ ಹಾಕಬೇಕು. ದೋಸೆ ಅಕ್ಕಿ ಕೂಡ ಎರಡು ಗ್ಲಾಸ್ ಹಾಕ್ತಾಯಿದ್ದೀನಿ. ಇವಾಗ ಕೆಂಪಕ್ಕಿ ಎರಡು ಗ್ಲಾಸ್ ಹಾಕಿದ್ದೀನಿ. ದೋಸೆ ಅಕ್ಕಿ ಕೂಡ ಅದೇ ಗ್ಲಾಸ್ನಲ್ಲಿ ಎರಡು ಗ್ಲಾಸ್ ದೋಸೆ ಅಕ್ಕಿ ಹಾಕ್ತೀನಿ. ಆಯಿತು. ಈಗ ಅದೇ ಗ್ಲಾಸಲ್ಲಿ ಒಂದು ಲೋಟ ಉದ್ದಿನ ಬೇಳೆ ಹಾಕ್ತಾಯಿದ್ದೀನಿ, ಅಥವಾ ಉದ್ದಿನ ಕಾಳು ಯಾವುದಾದ್ರು ಆಯಿತು. ಎರಡು ಲೋಟ ಕೆಂಪಕ್ಕಿ, ಎರಡು ಲೋಟ ದೋಸೆ ಅಕ್ಕಿ, ಒಂದು ಲೋಟ ಉದ್ದಿನ ಕಾಳು. ಈಗ ಉದ್ದಿನ ಕಾಳು ಹಾಕಿದ ನಂತರ ಅದೇ ಲೋಟದಲ್ಲಿ ಕಾಲು ಲೋಟಕ್ಕಿಂತ ಕಮ್ಮಿ ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಕಾಲು ಲೋಟಕ್ಕಿಂತ ಕಮ್ಮಿ. ಈಗ ಕಡಲೆಬೇಳೆ ಹಾಕಿದ ನಂತರ ಅದೇ ಪ್ರಮಾಣದಲ್ಲಿ ತೊಗರಿಬೇಳೆ. ಈಗ ಕಡಲೆಬೇಳೆ ಮತ್ತು ತೊಗರಿಬೇಳೆಯಿಂದ ನಿಮಗೆ ಒಳ್ಳೆ ಕಲರ್ ಸಿಗುತ್ತೆ, ಹೋಟೆಲ್ ಶೈಲಿಯಲ್ಲಿ ಬರುತ್ತೆ. ತೊಗರಿಬೇಳೆ ಹಾಕಿದ ನಂತರ ಒಂದು ಸ್ಪೂನ್ ಮೆಂತ್ಯ ಹಾಕ್ತಾಯಿದ್ದೀನಿ, ಸಾಕು. ಒಂದು ಸ್ಪೂನ್ ಮೆಂತ್ಯ ಹಾಕಿದ್ದೀನಿ. ಈಗ ಅದೇ ಲೋಟದಲ್ಲಿ ಅರ್ಧ ಲೋಟ ಸಬ್ಬಕ್ಕಿ ಹಾಕ್ತಾಯಿದ್ದೀನಿ. ಈ ಸಬ್ಬಕ್ಕಿ ಹಾಕೋದ್ರಿಂದ ಸ್ಮೂತ್ ಬರುತ್ತೆ. ಇವಾಗ ಈಗ ಏನು ನಾನು ಅಕ್ಕಿ ತಗೊಂಡೆ, ಅದೇ ಲೋಟದಲ್ಲಿ ಒಂದು ಗ್ಲಾಸ್ ಅವಲಕ್ಕಿ ತಗೊಂಡಿದ್ದೀನಿ. ಇದು ಜಾಸ್ತಿ ಹೊತ್ತು ನೆನೆ ಹಾಕೋದೇನು ಬೇಡ, ಲಾಸ್ಟಿಗೆ ಒಂದರಿಂದ ಎರಡು ಗಂಟೆ ನೆನೆ ಹಾಕಿದ್ರೆ ಸಾಕು. ಈಗ ನಾನು ಏನು ಹಾಕಿದ್ದೀನಿ, ಇದನ್ನು ನೀಟಾಗಿ ತೊಳೆದು ಇದನ್ನು ಐದರಿಂದ ಆರು ಗಂಟೆ ನೆನೆ ಹಾಕಕ್ಕೆ ಬಿಡೋಣ. ಸ್ನೇಹಿತರೆ, ಈಗ ಇದನ್ನು ನೀಟಾಗಿ ಎಲ್ಲ ತೊಳೆದು ನೀರು ಹಾಕಿದ್ದೀನಿ. ಇದೊಂದು ಐದರಿಂದ ಆರು ಗಂಟೆ ನೆನೆ ಹಾಕಿಬಿಡೋಣ. ಈ ಅವಲಕ್ಕಿ ಇದೇ ಲೋಟದಲ್ಲಿ ತೊಗೊಂಡಿದ್ದೀನಿ. ಇದು ಕೊನೆ ಒಂದರಿಂದ ಎರಡು ಗಂಟೆ ಸಾಕು. ನೋಡಿ ಸ್ನೇಹಿತರೆ, ಈಗ ಇದು ಐದರಿಂದ ಆರು ಗಂಟೆ ಆಗಿದೆ. ಆರು ಗಂಟೆನೇ ಆಗಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಇಟ್ಟಿದ್ದು, ಈಗ ಆರು ಗಂಟೆ ಟೈಮು. ಈ ಅವಲಕ್ಕಿ ಕೂಡ ಎಲ್ಲ ನೆಂದಿದೆ. ಈಗ ಇದನ್ನು ನಾವು ಮಿಕ್ಸಿಯಲ್ಲಿ ರುಬ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ದೋಸೆ ಹಿಟ್ಟು ಅಥವಾ ದೋಸೆ ಸಂಪಳ ರೆಡಿ ಆಯಿತು. ಇದಕ್ಕೆ ಈಗ ಸ್ವಲ್ಪ ಎಷ್ಟು ಬೇಕಷ್ಟು ಉಪ್ಪು ಹಾಕೊಂಬಿಡೋಣ. ಇದು ಉಪ್ಪು ಹಾಕಿದ ನಂತರ ಈಗ ಉಪ್ಪು ಹಾಕಿದ ನಂತರ ಇದನ್ನು ನೀಟಾಗಿ ಕೈಯಲ್ಲೇ ಎಲ್ಲ ಮಿಕ್ಸ್ ಮಾಡ್ಕೊಬಿಡಿ. ಈ ಥರ ಕ್ಲೋಸ್ ಮಾಡಿ ಒಂದು ಹತ್ತರಿಂದ ಹನ್ನೆರಡು ಗಂಟೆ ಇದನ್ನು ಬಿಟ್ಬಿಟ್ಟು ಆಮೇಲೆ ಇದು ದೋಸೆಗೆ ರೆಡಿ ಆಗುತ್ತೆ.